Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ chilli powder.
C M ಸಿದ್ದರಾಮಯ್ಯನವರು ಹೆಲಿಕಾಪ್ಟರ್ಗಾಗಿ ಒಂದು ಗಂಟೆ ಕಾದಂತಹ ಘಟನೆ ಸಂಭವಿಸಿದೆ. ಒಂದು ಗಂಟೆಗಳವರೆಗೆ ಸಿಎಂ ಸಿದ್ದರಾಮಯ್ಯ ಅವರು ಕಾಯ್ತಾ ನಿಂತಿದ್ರು. belagavi ಯ ಸರ್ಕ್ಯೂಟ್ ಹೌಸ್ನಲ್ಲಿ ಸಿಎಂ ಸಿದ್ದರಾಮಯ್ಯ ಅವರು ಕಾದು ನಿಂತಿದ್ರು. ಸಿದ್ದರಾಮಯ್ಯ ಬೆಂಗಳೂರಿನಿಂದ ಸುವರ್ಣಸೌಧಕ್ಕೆ ಬರ್ತಾ ಇದ್ರು. ಬೆಂಗಳೂರಿನಿಂದ ಸುವರ್ಣಸೌಧಕ್ಕೆ ಹೆಲಿಕಾಪ್ಟರ್ ಬರ್ತಾ ಇತ್ತು. ಇದೇ ಸಂದರ್ಭದಲ್ಲಿ ಸುವರ್ಣಸೌಧದಿಂದ ಹತ್ತು ಗಂಟೆಗೆ ಟೇಕ್ ಆಫ್ ಆಗಬೇಕಾಗಿತ್ತು ಹೆಲಿಕಾಪ್ಟರು. ಸುವರ್ಣಸೌಧಕ್ಕೆ ಬಂದು ಸುವರ್ಣಸೌಧದಿಂದ ಹತ್ತು ಗಂಟೆಗೆ ಈ ಹೆಲಿಕಾಪ್ಟರ್ ಟೇಕ್ ಆಫ್ ಆಗಬೇಕಾಗಿತ್ತು. ಆದರೆ ಒಂದು ಗಂಟೆ ವಿಳಂಬವಾಗಿ ಹನ್ನೊಂದು ಗಂಟೆಗೆ ಹೆಲಿಕಾಪ್ಟರ್ ಅಲ್ಲಿಂದ ಹೊರಟಿದೆ. belagavi ಯಿಂದ ಗದಗಕ್ಕೆ ಹೆಲಿಕಾಪ್ಟರ್ನಲ್ಲಿ ಸಿಎಂ ಸಿದ್ದರಾಮಯ್ಯ ಅವರು ಪ್ರಯಾಣ ಬೆಳೆಸಿದ್ದಾರೆ. ಆದರೆ ಒಂದು ಗಂಟೆಗಳವರೆಗೆ ವಿಳಂಬವಾಯಿತು ಹೆಲಿಕಾಪ್ಟರ್. ಒಂದು ಗಂಟೆಗಳವರೆಗೆ ವಿಳಂಬವಾಗಿ ಸಿಎಂ ಸಿದ್ದರಾಮಯ್ಯ ಅವರು ಕಾದು ಕಾದು ಅಲ್ಲಿಂದ ತೆರಳಿದ್ದಾರೆ.
ಮಾನ್ಯರೇ, ಗೌರವರಕ್ಷೆಯಲ್ಲಿ ಎರಡು ಅಧಿಕಾರಿಗಳು ಹಾಗೂ ಇಪ್ಪತ್ತೈದು ಸಿಬ್ಬಂದಿಗಳು ಹಾಜರಾಗಿದ್ದು, ಗೌರವರಕ್ಷೆಯು ತಮ್ಮ ಪರ್ಮಿಷನ್ಗೆ ಸಜ್ಜಾಗಿದೆ.